ನಮಸ್ಕಾರ ವೀಕ್ಷಕರೇ, ಪಿಂಚಣಿ ಪಡೆಯುತ್ತಿದ್ದವರಿಗೆ ಭರ್ಜರಿ ಗುಡ್ ನ್ಯೂಸ್. ನಾಲ್ಕು ಹೊಸ ಸೇವೆಗಳು ಪ್ರಾರಂಭ ಹಾಗೂ ಪಿಂಚಣಿ ಹೆಚ್ಚಳ ಹೆಚ್ಚಳ. ಪಿಂಚಣಿ ಪಡೆಯುತ್ತಿರುವ ಹಿರಿಯ ನಾಗರಿಕರು, ವಿಧವಾ ವೇತನ ಪಡೆಯುತ್ತಿದ್ದಂತಹ ಮಹಿಳೆಯರು ಮತ್ತು ಅಂಗವಿಕಲರು ಮತ್ತು ಸಂಯುಕ್ತ ಕೃಷಿಕರು ಮತ್ತು ಅನ್ಯ ಬಲಹೀನ ವರ್ಗದವರಿಗೆ ಭರ್ಜರಿ ಗುಡ್ ನ್ಯೂಸ್ ಮತ್ತು ನಿವೃತ್ತ ನೌಕರರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್. ನಿಮಗೆ ತುಂಬಾ ಮಹತ್ವವಾದ ಅಪ್ಡೇಟ್ ಅನ್ನ ತೆಗೆದುಕೊಂಡು ಬಂದಿದ್ದೇನೆ. ಎಲ್ಲ ಪಿಂಚಣಿದಾರರು ಪ್ರತಿಯೊಬ್ಬರು ಕೂಡ ತಪ್ಪದೇ ನೋಡಲೇಬೇಕಾದಂತಹ ಅಪ್ಡೇಟ್ ಇದಾಗಿರುತ್ತೆ. ಪಿಂಚಣಿ ಹಣ ಎಷ್ಟು ಹೆಚ್ಚಾಗಲಿದೆ ಮತ್ತು ಯಾವ ತಿಂಗಳಿನಿಂದ ಇದು ಜಾರಿಗೆ ಆಗುತ್ತೆ ಮತ್ತು ಈ ಒಂದು ಹೆಚ್ಚಿಗೆ ಆಗುತ್ತಿರುವಂತಹ ಹಣವನ್ನ ಯಾರ್ಯಾರಿಗೆ ಅಂದ್ರೆ ಹಿರಿಯ ನಾಗರಿಕರಿಗೆ ಎಷ್ಟೆಷ್ಟು, ಅಂಗವಿಕಲರಿಗೆ ಎಷ್ಟೆಷ್ಟು ಮತ್ತು ವಿಧವಾ ವೇತನ ಪಡಿತಾ ಇದ್ದಂತವರಿಗೆ ಎಷ್ಟು ಮತ್ತು ಹೊಸ ಸೌಲಭ್ಯಗಳು. ಹೌದು ವೀಕ್ಷಕರೇ, ನಾಲ್ಕು ಹೊಸ ಸೇವೆಗಳು ಪಿಂಚಣಿದಾರರಿಗೆ ಇಲ್ಲಿ ಬಂದಿದ್ದಾವೆ. ಇಲ್ಲಿ ಎಲ್ಲಾ ಪಿಂಚಣಿದಾರರಿಗೆ ಹೆಚ್ಚುವರಿಯಾಗಿ ಪಿಂಚಣಿಯ ಮೊತ್ತ, ಪೆನ್ಷನ್ ಮೊತ್ತ ನಿಮಗೆ ಸಿಗುತ್ತೆ. ಈ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ ವೀಕ್ಷಕರೇ. ನೋಡಿ, ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮೊದಲು ನನ್ನೊಂದು ಚಿಕ್ಕ ರಿಕ್ವೆಸ್ಟ್. ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಪಿಂಚಣಿದಾರರು ಆಗಿದ್ರೆ ಮತ್ತು ನೀವು ನಿಮ್ಮ ಒಂದು ಪಿಂಚಣಿ ಹಣ ಹೆಚ್ಚಿಗೆ ಆಗಬೇಕು ಅಂತ ಬಯಸ್ತಾ ಇದ್ರೆ ಅಂದ್ರೆ ಈ ಒಂದು ವಿಡಿಯೋಕ್ಕೆ ಲೈಕ್ ಅನ್ನ ಮಾಡಿ. ವೀಕ್ಷಕರೇ, ಈ ಒಂದು ವಿಡಿಯೋಕ್ಕೆ ಎಷ್ಟು ಜನ ಲೈಕ್ ಮಾಡ್ತೀರಾ ಅಂತ ನೋಡ್ತಾನೆ, ಎಷ್ಟು ಜನರಿಗೆ ಇದು ಪಿಂಚಣಿ ಹಣ ಹೆಚ್ಚಿಗೆ ಆಗೋದು ಇದೆ ಅಂತ ನೋಡ್ತಾನೆ. ಮ್ಯಾಕ್ಸಿಮಮ್ ಪೀಪಲ್ಸ್ ಲೈಕ್ ಮಾಡಿ. ಮೊದಲನೆಯದಾಗಿ ಯಾರ್ಯಾರಿಗೆ ಎಷ್ಟು ಹಣ ಹೆಚ್ಚಳ ಆಗುತ್ತಿದೆ ಅಂತ ತಿಳಿಸಿಕೊಡ್ತಾನೆ ಮತ್ತು ನಾಲ್ಕು ಸೇವೆಗಳ ಬಗ್ಗೆನೂ ಕೂಡ ತಿಳಿಸಿಕೊಡ್ತಾನೆ. ಬನ್ನಿ ವೀಕ್ಷಕರೇ, ಪಿಂಚಣಿ ಹಣ ಹೆಚ್ಚಳ ಸಂಪೂರ್ಣವಾದಂತಹ ವಿವರ ಇಲ್ಲದೆ ಹಿರಿಯ ನಾಗರಿಕರಿಗೆ, ಹೌದು ವೀಕ್ಷಕರೇ, ಸಂಪೂರ್ಣವಾದಂತಹ ವಿವರ ಇಲ್ಲಿದೆ. ಹಿರಿಯ ನಾಗರಿಕರಿಗೆ ಎಷ್ಟು ಹಣ ಮತ್ತು ವಿಧವಾ ಮಹಿಳೆಯರಿಗೆ ಎಷ್ಟೆಷ್ಟು ಹಣ ಸಿಗ್ತಾ ಇದೆ ಮತ್ತು ಅಂಗವಿಕಲರಿಗೆ ಎಷ್ಟು ಹಣ ಸಿಗ್ತಾ ಇದೆ ಹಾಗೂ ಇಲ್ಲಿ ಫಿಸಿಕಲ್ ಚಾಲೆಂಜಸ್ ವ್ಯಕ್ತಿಗಳಿಗೆ ಎಷ್ಟೆಷ್ಟು ಹಣ ಸಿಗ್ತಾ ಇದೆ ಎಲ್ಲವನ್ನು ಕೂಡ ತಿಳ್ಕೊಳ್ತಾ ಹೋಗೋಣ. ಮೊದಲನೆಯದಾಗಿ ಹಿರಿಯ ನಾಗರಿಕರಿಗೆ ಎಷ್ಟು ಹಣ ಸಿಗ್ತಾ ಇದೆ ಅಂತ ತಿಳಿಸಿಕೊಡ್ತಾನೆ. ಈ ಸಂಧ್ಯಾ ಸುರಕ್ಷಾ ಯೋಜನೆಯಡಿ ಈಗಿರುವ ಪಿಂಚಣಿ ಒಂದು ಸಾವಿರ ರೂಪಾಯಿ. ಈ ಒಂದು ಸಾವಿರ ಪಿಂಚಣಿಯನ್ನ ಒಂದು ಸಾವಿರದ ಎರಡ್ನೂರಕ್ಕೆ ಹೆಚ್ಚಿಸಲಾಗಿದೆ. ಹೆಚ್ಚುವರಿ ಎರಡ್ನೂರು ರೂಪಾಯಿ ಪ್ರತಿ ತಿಂಗಳು ಕೂಡ ಬರುತ್ತೆ. ಮತ್ತು ಎರಡನೆಯದಾಗಿ ವಿಧವಾ ಮಹಿಳೆಯರ ಪಿಂಚಣಿ, ಇದನ್ನ ಡೆಸ್ಟಿಟ್ಯೂಟ್ ವಿಧವಾ ಪೆನ್ಷನ್ ಅಂತಾನೂ ಕೂಡ ಹೇಳ್ತೇವೆ. ನೋಡಿ, ಇವಾಗ ಎಂಟ್ನೂರು ರೂಪಾಯಿ ಹಣ ಸಿಗ್ತಾ ಇದೆ ಅಲ್ಲ, ನಿಮ್ಗೆ ಊಹಿಸಲಾಗದಷ್ಟು ಒಂದು ಗುಡ್ ನ್ಯೂಸ್ ಇದೆ, ಅದೇನಂತ ತಿಳಿಸಿಕೊಡ್ತಾನೆ. ಹಾಗೆ ಇಲ್ಲಿ ಅಂಗವಿಕಲರಿಗೆ ಎಷ್ಟು ಪಿಂಚಣಿ ಹಣ ಸಿಗ್ತಾ ಇದೆ ಅಂತಾನು ಕೂಡ ತಿಳಿಸ್ತಾನೆ. ನೋಡಿ, ಇಲ್ಲಿ ಎಪ್ಪತ್ತು ಪರ್ಸೆಂಟ್ ಗಿಂತ ಹೆಚ್ಚು ಅಂಗವಿಕಲರಿಗೆ ಈಗಿನ ಒಂದು ಸಾವಿರದ ಎರಡ್ನೂರು ರೂಪಾಯಿ ಹಣ ಏನಿದೆ ಅಲ್ಲ, ಇದು ಒಂದು ಸಾವಿರದ ಐದ್ನೂರರಿಂದ ಎರಡೂವರೆ ಸಾವಿರ ತನಕ ಕೂಡ ಹೆಚ್ಚಿಗೆ ಆಗುತ್ತೆ ಮತ್ತು ಒಂಬೈನೂರರಿಂದ ಎರಡು ಸಾವಿರದ ಎರಡ್ನೂರು ರೂಪಾಯಿವರೆಗೆ ಸರ್ಕಾರದಿಂದ ಹೆಚ್ಚಿಸಲಾಗುತ್ತೆ. ನೋಡಿ, ಇದು ಯಾವಾಗಿಂದ ನಿಮ್ಗೆ ಸಿಗುತ್ತೆ ಅಂತಂದ್ರೆ, ನೋಡಿ, ಈ ತಿಂಗಳಿನ ಪೆನ್ಷನ್ ಏನು ನಿಮ್ಗೆ ಬರ್ಬೇಕಾಗಿತ್ತಲ್ವಾ, ಆ ಒಂದು ಪೆನ್ಷನ್, ಆ ಒಂದು ಪಿಂಚಣಿಯ ಹಣ ನಿಮ್ಗೆ ಹೆಚ್ಚುವರಿ ಆಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ನೋಡಿ, ಇಲ್ಲಿ ಹಿರಿಯ ನಾಗರಿಕರಿಗೆ ಸರಿಸುಮಾರು ಒಂದು ಸಾವಿರದಿಂದ ಎರಡು ಸಾವಿರದ ಎರಡ್ನೂರು ರೂಪಾಯಿ ತನಕನೂ ಕೂಡ. ನೋಡಿ, ಇಲ್ಲಿ ವಿಧವಾ ವೇತನ ಪಡಿತಾ ಇದ್ದಂತಹ ಮಹಿಳೆಯರಿಗೆ ಇಲ್ಲಿ ಎಂಟ್ನೂರು ರೂಪಾಯಿ ಅಥವಾ ಒಂಬೈನೂರು ರೂಪಾಯಿ ನಿಮಗೆ ಸಿಗ್ತಾ ಇತ್ತು. ಫಿಕ್ಸ್ಡ್ ಆಗಿ ನಿಮ್ಗೆ ಇಲ್ಲಿ ಎರಡು ಸಾವಿರದ ಎರಡ್ನೂರು ರೂಪಾಯಿ ತನಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಂಯುಕ್ತ ಕಾರ್ಯಕ್ರಮ ಇದಾಗಿದ್ದು, ನೋಡಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡನ್ನೂ ಕೂಡ ಸೇರಿಸ್ಬಿಟ್ಟು ನಿಮಗೆ ಹಣವನ್ನ ಕೊಡಲಾಗುತ್ತೆ. ವೀಕ್ಷಕರೇ, ಇಲ್ಲಿ ವಿಧವಾ ಪಿಂಚಣಿ ಹೆಚ್ಚಳ ನೋಡಿ, ಕರ್ನಾಟಕ ಸರ್ಕಾರದಂತೆ ಹಲವು ರಾಜ್ಯಗಳಲ್ಲಿ ಕೇಂದ್ರ ಸರ್ಕಾರ ವಿಧವಾ ಮಹಿಳೆಯರ ಪಿಂಚಣಿ ಹೆಚ್ಚಳ ಮಾಡುತ್ತಿದೆ. ಕರ್ನಾಟಕದಲ್ಲಿ ಈ ಮೊತ್ತ ಒಂಬೈನೂರರಿಂದ ಎರಡು ಸಾವಿರ ರೂಪಾಯಿ ತನಕನೂ ಕೂಡ, ಅಂದ್ರೆ ಎರಡು ಸಾವಿರದ ಎರಡ್ನೂರು ರೂಪಾಯಿಗೆ ಏರಿಕೆ ಆಗುತ್ತೆ ಎಂದು ತಿಳಿಸಲಾಗಿದೆ. ಇಲ್ಲಿ ಹದಿನೆಂಟರಿಂದ ಅರವತ್ತು ವಯಸ್ಸಿನ ಮಹಿಳೆಯರು ಇಲ್ಲಿ ಪತಿ ಮರಣ ಹೊಂದಿದ ನಂತರ ಈ ಒಂದು ಪಿಂಚಣಿ ಪಡಿಲಿಕ್ಕೆ ಅರ್ಹರಾಗಿರ್ತಾರೆ. ಕುಟುಂಬದ ಆದಾಯದ ಮಿತಿಯೊಳಗೆ ಇದ್ದಂತವರಿಗೆ ಈ ಒಂದು ಪಿಂಚಣಿ ಹಣ ಸಿಗುತ್ತೆ. ಇಲ್ಲಿ ನೋಡಿ, ಸರ್ಕಾರದ ಪ್ರಕಾರ ಇಲ್ಲಿ ಏನಂತಂದ್ರೆ ನಿಮ್ಮ ಒಂದು ಪಿಂಚಣಿ ಹಣ ಏನಿದೆ ಅಲ್ಲ, ಇದು ಈ ಒಂದು ಬರುವ ತಿಂಗಳಿನಿಂದ ನಿಮಗೆ ಸಿಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಯಾಕಂತಂದ್ರೆ ಸಿದ್ದರಾಮಯ್ಯನವರು ಸ್ವತಃ ಸಿದ್ದರಾಮಯ್ಯನವರೇ ಹೇಳಿದ್ರು ಪಿಂಚಣಿಯ ಹಣವನ್ನ ಹೆಚ್ಚಿಗೆ ಮಾಡ್ತೇವೆ ಅಂತ. ಅದು ಕೂಡ ಇದೇ ಒಂದು ವರ್ಷದಲ್ಲಿ ಹೆಚ್ಚಿಗೆ ಮಾಡ್ತೇವೆ ಅಂತ ಹೇಳಿದ್ರಲ್ವಾ. ಹಾಗಾಗಿ ಇನ್ನೇನು ಕೆಲವೇ ಕೆಲವು ದಿನದಲ್ಲಿ ನಿಮಗೆ ಪಿಂಚಣಿ ಹಣ ಹೆಚ್ಚಿಗೆ ಆಗುತ್ತೆ. ಇವಾಗ ಬನ್ನಿ, ಇಲ್ಲಿ ಪಿಂಚಣಿದಾರರಿಗೆ ಎಲ್ಲರಿಗೂ ಕೂಡ ಹೊಸದಾಗಿ ನಾಲ್ಕು ಸೌಲಭ್ಯಗಳು ಜಾರಿಗೆ ಆಗಲಿದಾವೆ. ನೋಡಿ, ಪಿಂಚಣಿ ಪಡಿತಾ ಇದ್ದಂತವರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಅದಕ್ಕಿಂತ ಮೊದಲು ಒಂದು ಚಿಕ್ಕ ಅಪ್ಡೇಟ್ ಇದೆ, ಅದನ್ನು ಕೂಡ ತಿಳಿಸಿಕೊಡ್ತಾನೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ಇಲ್ಲಿ ಲೈಫ್ ಸರ್ಟಿಫಿಕೇಟ್ ಅತ್ಯಂತ ಮುಖ್ಯವಾಗಿದೆ. ಪಿಂಚಣಿ ಪಡೆಯುವ ಎಲ್ಲರಿಗೂ ಕೂಡ ಕಡ್ಡಾಯವಾಗಿ ಜೀವಿತ ಪ್ರಮಾಣ ಪತ್ರ ಅಂದ್ರೆ ಲೈಫ್ ಸರ್ಟಿಫಿಕೇಟ್ ಬ್ಯಾಂಕ್ಗೆ ಸಲ್ಲಿಸಬೇಕು. ಇದು ಪ್ರತಿ ವರ್ಷಕ್ಕೊಮ್ಮೆ ನೀವು ಮಾಡಬೇಕು ಮತ್ತು ಬ್ಯಾಂಕ್ ಅಥವಾ ಸೇವಾ ಸಿಂಧು ಮೂಲಕ ನೀವು ಇದನ್ನ ಮಾಡ್ಕೊಳ್ಬಹುದು ಮತ್ತು ಬಯೋಮೆಟ್ರಿಕ್ ಅಥೆಂಟಿಕೇಶನ್ ಅಗತ್ಯವಾಗಿರುತ್ತೆ. ಸಲ್ಲಿಸದಿದ್ದರೆ ಪಿಂಚಣಿ ನಿಲ್ಲುತ್ತೆ ಅಂತಾನೆ ಹೇಳಲಾಗಿದೆ. ನೋಡಿ, ಇಲ್ಲಿ ಈ ಬಾರಿ ನಿಮ್ಗೆ ಏನಾಗುತ್ತೆ ಅಂತಂದ್ರೆ ಎರಡು ತಿಂಗಳ ಹಣ ಜಮೆ ಆಗುತ್ತೆ. ನೋಡಿ, ಕೆಲ ರಾಜ್ಯಗಳಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಈ ಎರಡು ತಿಂಗಳಿನ ಹಣ ಬಾಕಿ ಇದೆ, ಹಾಗಾಗಿ ಈ ತಿಂಗಳಿನಲ್ಲಿ ನಿಮಗೆ ಎರಡು ತಿಂಗಳ ಹಣನೂ ಕೂಡ ಜಮೆ ಆಗುತ್ತೆ ಅಂತಾನೆ ಹೇಳಲಾಗಿದೆ. ಇವಾಗ ಬನ್ನಿ ವೀಕ್ಷಕರೇ, ಪಿಂಚಣಿ ಪಡಿತಾ ಇದ್ದಂತವರಿಗೆ ಹೊಸದಾಗಿ ನಾಲ್ಕು ಸೌಲಭ್ಯಗಳು ಸಿಗ್ತಾ ಇರುವಂತದ್ದು. ಅದು ಕೂಡ ಎಲ್ಲಾ ಪಿಂಚಣಿದಾರರಿಗೆ ಪ್ರತಿಯೊಬ್ಬರಿಗೂ ಕೂಡ ಇದು ಸಿಗುತ್ತೆ. ಇದ್ರ ಬಗ್ಗೆ ಸ್ಪಷ್ಟವಾದಂತಹ ಅಪ್ಡೇಟ್ ಅನ್ನ ಕೊಡ್ತಾನೆ. ಈಗಲೇ ಯಾರಿನ್ನೂ ಕೂಡ ವಿಡಿಯೋನ ಲೈಕ್ ಮಾಡಿಲ್ಲ, ಲೈಕ್ ಅನ್ನ ಮಾಡಿ, ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಬಹುದು. ವೀಕ್ಷಕರೇ, ಮೊದಲನೆಯ ಸೌಲಭ್ಯ ಒಂದೊಂದಾಗಿ ನಿಮ್ಗೆ ಹೇಳ್ತಾ ಹೋಗ್ತಾನೆ, ದಯವಿಟ್ಟು ತಾಳ್ಮೆಯಿಂದ ಕೊನೆವರೆಗೂ ಕೂಡ ನೋಡಬೇಕು. ನೋಡಿ, ಇಲ್ಲಿ ಡೋರ್ ಸ್ಟೆಪ್ ವೆರಿಫಿಕೇಶನ್. ಹೌದು, ಇದು ಮೊದಲನೆಯ ಒಂದು ಗುಡ್ ನ್ಯೂಸ್ ಮತ್ತು ಮೊದಲನೆಯ ಒಂದು ದೊಡ್ಡ ಸೌಲಭ್ಯ ಅಂತಾನೆ ಹೇಳ್ಬಹುದು. ನೋಡಿ, ಮನೆ ಬಾಗಿಲಿನಲ್ಲೇ ಪರಿಶೀಲನೆ. ಈಗ ಪಿಂಚಣಿ ಪಡೆದವರು ವಾರ್ಷಿಕ ವೆರಿಫಿಕೇಶನ್ ಕಚೇರಿಗೆ ಹೋಗಬೇಕಾಗಿಲ್ಲ. ಒಮ್ಮೆಯೇ ಮೊಬೈಲ್ ಸೇವಾ ಆಧಾರಿತ ವೆರಿಫಿಕೇಶನ್ ಅಂದ್ರೆ ಮನೆಗೆ ಬಂದು ಬಯೋಮೆಟ್ರಿಕ್ ಮಾಡಿ ಕೊಡುವ ವ್ಯವಸ್ಥೆ ಜಾರಿಗೆ ಆಗುತ್ತೆ. ಹಿರಿಯ ನಾಗರಿಕರಿಗೆ ಇಲ್ಲಿ ಬಿಗ್ ರಿಲೀಫ್ ಅಂತಾನೆ ಹೇಳ್ಬಹುದು. ಯಾಕಂತಂದ್ರೆ ಇವಾಗ ಆರೋಗ್ಯ ಸಮಸ್ಯೆ ಇರುತ್ತೆ, ಬ್ಯಾಂಕ್ಗೆ ಹೋಗೋದಕ್ಕೆ ಆಗೋದಿಲ್ಲ. ಇಂಥವರಿಗೆ ಈ ಒಂದು ವಿಡಿಯೋನ ತಕ್ಷಣ ಶೇರ್ ಮಾಡಿ ಅವ್ರಿಗೆ ತಿಳಿಸಿ. ಈ ಒಂದು ಸೌಲಭ್ಯ ಕೆಲ ಆಲ್ರೆಡಿ ಜಾರಿಗೆ ಆಗಿ ತುಂಬಾ ದಿನ ಏನಾಗಿಲ್ಲ, ಜಾರಿಗೆ ಆಗಿದೆ. ಆದ್ರೆ ಎಲ್ಲಾ ಕಡೆನೂ ಕೂಡ ಇದು ಜಾರಿಗೆ ಆಗಿದ್ದಿಲ್ಲ. ಈ ಒಂದು ದಿನದಿಂದ ನಿಮಗೆ ಎಲ್ಲರಿಗೂ ಕೂಡ ಈ ಒಂದು ಡೋರ್ ಸ್ಟೆಪ್ ವೆರಿಫಿಕೇಶನ್ ಅನ್ನ ಜಾರಿಗೆ ಮಾಡಲಾಗುತ್ತಿದೆ. ಇವಾಗ ಎರಡನೆಯ ಗುಡ್ ನ್ಯೂಸ್ ಬಗ್ಗೆ ತಿಳಿಸಿಕೊಡ್ತಾನೆ, ಅಂದ್ರೆ ಎರಡನೆಯ ಸೌಲಭ್ಯದ ಬಗ್ಗೆ ತಿಳಿಸಿಕೊಡ್ತಾನೆ. ನೋಡಿ, ಇಲ್ಲಿ ಮೂರು ತಿಂಗಳು ಒಂದೇ ಬಾರಿಗೆ ಪಾವತಿ. ಹೌದು ವೀಕ್ಷಕರೇ, ಬಲ್ಕ್ ಪೇಮೆಂಟ್ ಫೆಸಿಲಿಟಿ ಅಂತಂದ್ರೆ ಹಳ್ಳಿ ಅಥವಾ ದೂರ ಪ್ರದೇಶಗಳ ಬ್ಯಾಂಕ್ಗಳಲ್ಲಿ ತಡವಿದ್ದರೆ ಒಂದೇ ತಿಂಗಳಿನಲ್ಲಿ ಮೂರು ತಿಂಗಳ ಪಿಂಚಣಿ ಬಲ್ಕ್ ಆಗಿ ಜಮೆ ಮಾಡುವ ವ್ಯವಸ್ಥೆ ಜಾರಿಗೆ ಆಗುತ್ತೆ. ಗ್ರಾಮೀಣ ಪ್ರದೇಶದ ಭಾಗ ಭಾಗಗಳಲ್ಲಿ ತಡ ನಿವಾರಣೆಗಾಗಿ ಈ ಒಂದು ಸೌಲಭ್ಯವನ್ನ ಜಾರಿಗೆಗೊಳಿಸಲಾಗಿದೆ. ಇದು ಗುಡ್ ನ್ಯೂಸ್ ಎರಡಾಗಿರುತ್ತೆ. ಮೂರು ತಿಂಗಳಿಗೆ ಒಂದೇ ಬಾರಿಗೆ ಪಾವತಿ ಹಣ, ಅಂದ್ರೆ ಬಲ್ಕ್ ಪೇಮೆಂಟ್ ಫೆಸಿಲಿಟಿ ಸಿಗುತ್ತೆ. ಇವಾಗ ಮೂರನೆಯ ಭರ್ಜರಿ ಸೌಲಭ್ಯ, ಇದು ಗುಡ್ ನ್ಯೂಸ್ ತ್ರೀ ಅಂತಾನೆ ಹೇಳ್ಬೋದು. ನೋಡಿ, ಮೊಬೈಲ್ ಆಪ್ ಮೂಲಕ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳುವಂತಹ ಒಂದು ವ್ಯವಸ್ಥೆ. ಸರ್ಕಾರ ಹೊಸ ಆಪ್ ನಲ್ಲಿ ಪಿಂಚಣಿ ವಿವರಗಳನ್ನ ಸೇರಿಸುತ್ತಿದೆ. ನಿಮ್ಮ ಪಿಂಚಣಿ ಸ್ಟೇಟಸ್, ಯಾವ ತಿಂಗಳು ಕ್ರೆಡಿಟ್ ಮತ್ತು ಆಧಾರ ಡೆಬಿಟ್ ಸಮಸ್ಯೆ ಇದೆಯಾ ಮತ್ತು ಗ್ರೈವೆನ್ಸ್ ರೈಸ್ ಮಾಡುವ ಆಪ್ಷನ್ ಇದೆಯಾ, ಏನು ನಿಮ್ದು ಅಪ್ಡೇಟ್ ಬೇಕು ಎಲ್ಲವನ್ನು ಕೂಡ ಆ ಒಂದು ಆ್ಯಪ್ ಅಲ್ಲಿ ನಿಮಗೆ ಹೇಳಲಾಗುತ್ತೆ. ಮತ್ತು ನಿಮ್ಮ ಒಂದು ಪಿಂಚಣಿ ಹಣ ಯಾವಾಗ ಜಮೆ ಆಗುತ್ತೆ ಎಂಬುದನ್ನು ಕೂಡ ಆ ಒಂದು ಆ್ಯಪ್ನಲ್ಲಿ ನಿಮಗೆ ಶೋ ಮಾಡಲಾಗುತ್ತೆ. ಈ ಒಂದು ಸೌಲಭ್ಯ ಈ ಒಂದು ಆಲ್ರೆಡಿ ಜಾರಿಗೆ ಆಗ್ತಾ ಇರುವಂತದ್ದು. ಈ ಆಪ್ ಮೂಲಕ ಸೀನಿಯರ್ ಸಿಟಿಸನ್ಸ್ಗೆ, ಇಲ್ಲಿ ಎಲ್ಲಾ ಪಿಂಚಣಿದಾರರಿಗೆ ಭರ್ಜರಿ ಗುಡ್ ನ್ಯೂಸ್ ಸಿಗುತ್ತೆ. ಮತ್ತು ಕೊನೆಯದಾಗಿ ಇಲ್ಲಿ ಕೊನೆಯ ಒಂದು ಸೌಲಭ್ಯ, ಇದು ನಾಲ್ಕನೆಯ ಸೌಲಭ್ಯ ಅಂತಾನೆ ಹೇಳ್ಬೋದು. ಗುಡ್ ನ್ಯೂಸ್ ಫೋರ್ ಅಂತಾನು ಕೂಡ ಇದನ್ನ ಹೇಳ್ತವೆ. ಹೊಸ ಪಿಂಚಣಿ ಅರ್ಜಿ ಆನ್ಲೈನ್ ಮಾತ್ರ ಅಂತಾನೆ ಹೇಳಲಾಗಿದೆ. ನೋಡಿ, ಸದರಿ ಪ್ರಕ್ರಿಯೆ ವೇಗವಾಗಿದೆ. ಏನಂತಂದ್ರೆ ಇವಾಗ ಆಫ್ಲೈನ್ ನಲ್ಲಿ ನೀವು ಯಾವ್ದಾದ್ರು ಒಂದು ಕಚೇರಿಗೆ ಹೋಗಿ ಪಿಂಚಣಿಯನ್ನ ಅರ್ಜಿ ಸಲ್ಲಿಸಿದ್ರೆ ನಿಮಗೆ ತುಂಬಾ ಲೇಟ್ ಆಗಿ ಇದು ವೆರಿಫಿಕೇಶನ್ ಅಥವಾ ನಿಮಗೆ ಮೊದಲನೆಯ ಒಂದು ಹಣ ಬರಬೇಕಂತಂದ್ರೆ ತುಂಬಾ ಟೈಮ್ ಅನ್ನ ಹಿಡಿತಾ ಇತ್ತು. ಇವಾಗ ಆನ್ಲೈನ್ ನಲ್ಲಿ ಸದರಿ ಪ್ರಕ್ರಿಯೆ ವೇಗವಾಗಿರೋದ್ರಿಂದ ಹೊಸ ಪಿಂಚಣಿ ಅರ್ಜಿಗಳನ್ನ ಸೇವಾ ಸಿಂಧು ಪೋರ್ಟಲ್ ಮತ್ತು ಗ್ರಾಮೋನ್ ಹಾಗೂ ಕರ್ನಾಟಕ ಒನ್ ಮೂಲಕವೇ ಸಲ್ಲಿಕೆ ಮಾಡಿ. ಇಪ್ಪತ್ತೊಂದು ದಿನದ ಒಳಗಾಗಿ ಅಪ್ರೂವಲ್ ಅಥವಾ ರಿಜೆಕ್ಷನ್ ಇನ್ಫಾರ್ಮೇಶನ್ ನಿಮಗೆ ಸಿಗುತ್ತೆ. ನೋಡಿ, ಯಾರಿಗೆ ಪಿಂಚಣಿ ಹಣ ಇನ್ನೂ ಕೂಡ ಕ್ರೆಡಿಟ್ ಆಗಿಲ್ಲ, ನೋಡಿ, ಇವತ್ತಿಗೂ ಕೆಲವರಿಗೆ ಪಿಂಚಣಿ ಹಣ ಕ್ರೆಡಿಟ್ ಆಗಿಲ್ಲ ಹಿಂದಿನ ತಿಂಗಳಿನಿಂದ. ನೋಡಿ, ಆಗದೇ ಇದ್ದಂತವರಿಗೆ ಕಾರಣವನ್ನ ಕೊಡಲಾಗಿದೆ. ಆಧಾರ್ ಡಿಬಿಟಿ ಲಿಂಕ್ ಆಗಿಲ್ಲ, ಬ್ಯಾಂಕ್ ಕೆವೈಸಿ ಅಪ್ಡೇಟ್ ಇಲ್ಲ, ಇಲ್ಲಿ ಡೂಪ್ಲಿಕೇಟ್ ಆಧಾರ್ ಮಿಸ್ ಮ್ಯಾಚ್ ಮತ್ತು ಬಯೋಮೆಟ್ರಿಕ್ ಮಿಸ್ ಮ್ಯಾಚ್ ಮತ್ತು ವೆರಿಫಿಕೇಶನ್ ಪೆಂಡಿಂಗ್. ಬ್ಯಾಂಕ್ನಲ್ಲಿ ಕೆವೈಸಿ ಮಾಡಿ, ಆಧಾರ್ ಖಾತೆ ಲಿಂಕ್ ಅಪ್ಡೇಟ್ ಮಾಡಿ ಮತ್ತು ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ಗ್ರೈವೆನ್ಸ್ ರೈಸ್ ಅನ್ನ ಮಾಡಿ ಮತ್ತು ತಾಲೂಕು ಆಫೀಸ್ಗೆ ವಿಸಿಟ್ ಮಾಡಿ ಬಯೋಮೆಟ್ರಿಕ್ ರಿವೆರಿಫಿಕೇಶನ್ ಅನ್ನ ಮಾಡಿ, ನಿಮಗೆ ಖಂಡಿತ ಹಣ ಬರುತ್ತೆ. ಇದು ಪಿಂಚಣಿ ಪಡೆಯುತ್ತಿರುವವರಿಗೆ ಹಾಗೂ ಅವರ ಕುಟುಂಬಗಳಿಗೆ ಭರ್ಜರಿ ಸೌಲಭ್ಯಗಳು ಅಂತಾನೆ ಹೇಳ್ಬಹುದು. ದಯವಿಟ್ಟು ಈ ಒಂದು ವಿಡಿಯೋನ ನಿಮ್ಮ ವಾಟ್ಸ್ಆಪ್ ಗ್ರೂಪ್ಗಳಿರ್ತವೆ, ನಿಮ್ಮ ಸ್ನೇಹಿತರ ವಾಟ್ಸ್ಆಪ್ ಗ್ರೂಪ್ಗಳು, ಎಲ್ಲರೊಂದಿಗೂ ಕೂಡ ಹಂಚಿಕೊಳ್ಳಿ. ಪಿಂಚಣಿ ಹೆಚ್ಚಳ ಮತ್ತು ಡೋರ್ ಸ್ಟೆಪ್ ಸರ್ವಿಸ್ ಮತ್ತು ಬಲ್ಕ್ ಪೇಮೆಂಟ್ ಮತ್ತು ನ್ಯೂ ಆಪ್ ಅಪ್ಡೇಟ್ ಮತ್ತು ಆನ್ಲೈನ್ ಅರ್ಜಿ, ಈ ಐದು ಬದಲಾವಣೆಗಳು ಸೀನಿಯರ್ ಸಿಟಿಸನ್ಸ್ಗೆ ದೊಡ್ಡ ಸಹಾಯ ಆಗಲಿದೆ. ಈ ವಿಡಿಯೋನ ಶೇರ್ ಮಾಡಿ ಕಡ್ಡಾಯವಾಗಿ. ಓರ್ವ ಹಿರಿಯ ನಾಗರಿಕರಿಗೆ ಇದರಿಂದ ಪ್ರಯೋಜನ ಆಗುತ್ತೆ. ಇಂತಹ ಅಪ್ಡೇಟ್ಗಳಿಗೋಸ್ಕರ ನಮ್ಮ Be Tech Beeresh ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ, ನಾನು ನಿಮಗೆ ಖಂಡಿತ ರಿಪ್ಲೈ ಮಾಡ್ತೇನೆ.